ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಬಿಜೆಪಿ ಸಮಾವೇಶ. ಪ್ರಹ್ಲಾದ್ ಜೋಶಿ ಪರ ಅಮಿತ್ ಶಾ ಮತಯಾಚನೆ. ಸಮಾವೇಶದಲ್ಲಿ ವಿಪಕ್ಷ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ. ಪ್ರಜ್ವಲ್ ಕೇಸ್ ಬಗ್ಗೆ ಬಿಜೆಪಿಯವರಿಗೆ 6 ತಿಂಗಳ ಹಿಂದೆಯೇ ಗೊತ್ತಿದೆ. ವಿಚಾರ ಗೊತ್ತಿದ್ದು ಜೆಡಿಎಸ್ನೊಂದಿಗೆ ಮೈತ್ರಿ. ತನಿಖೆ ನಡೆದು ಶಿಕ್ಷೆ ಆಗೋದು ಖಚಿತ ಎಂದ ರಕ್ಷಾರಾಮಯ್ಯ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದುಪಡಿಸಿ ವಿದೇಶದಿಂದ ಕರೆಸಿ, ಸಚಿವಾಲಯದ ಮೂಲಕ ತಕ್ಷಣ ಕ್ರಮಕ್ಕೆ ಮುಂದಾಗಿ ಪ್ರಧಾನಿಗೆ ಪತ್ರ ಬರೆದು ಸಿಎಂ ಸಿದ್ದರಾಮಯ್ಯ ಒತ್ತಾಯ. ವಿಚಾರಣೆಗೆ ಹಾಜರಾಗಲು 7 ದಿನ ಟೈಮ್ ಬೇಕು. ವಕೀಲರ ಮೂಲಕ ಕಾಲಾವಕಾಶ ಕೇಳಿದ ಪ್ರಜ್ವಲ್ ಆದಷ್ಟು ಬೇಗ ಸತ್ಯ ಹೊರಬರಲಿದೆ ಎಂದು ಫೇಸ್ಬುಕ್ನಲ್ಲಿ ಪೋಸ್ಟ್. ಪ್ರಜ್ವಲ್ ಕೇಸ್ ಬಗ್ಗೆ ಮಾತನಾಡಿದರೆ ಬಾಯಲ್ಲಿ ಹುಳ ಬೀಳುತ್ತೆ. ಉಡುಪಿಯಲ್ಲಿ ಪ್ರಜ್ವಲ್ ವಿರುದ್ಧ ಕೇಸ್, ಈಶ್ವರಪ್ಪ ವಾಗ್ದಾಳಿ. ದುಶಾಸನ ನಾಶವಾದ ಕತೆ ಹೇಳಿದ ಮಾಜಿ ಸಚಿವ.